ಮುಂದೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳಗೊಂಡಂತೆ ರಾಜ್ಯದ ಎಲ್ಲ ಮಂತ್ರಿಗಳು, ಶಾಸಕ ಮಿತ್ರರು ಸೇರಿ ಇಡಿಯ ದಬ್ಬಾಳಿಕೆ ಅಂತ ಹೇಳಿ ಯಾರೋ ಒಬ್ಬ MD, ಅವನೇ ಅವನ ಅಧಿಕಾರಿ, ಅವನು ಸರ್ಕಾರ ಹೇಳಿದ್ರೆ ಸೈನ್ ಹಾಕಿಕೊಟ್ಟಿರ್ತಾನೆ, FIR ಹಾಕ್ತವನೆ. ಇದು ಸರ್ಕಾರದಿಂದ ದುರುದ್ದೇಶದಿಂದ ಹಾಕಿರ್ತಕ್ಕಂಥ FIR ಅನ್ನೋದಕ್ಕೆ ಈ ಸರ್ಕಾರ ಎಷ್ಟು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಇರ್ತಕ್ಕಂಥ ಸರ್ಕಾರ ಇದು ಅನ್ನೋದಕ್ಕೆ ನಂದೇ ಒಂದು ಎಕ್ಸಾಂಪಲ್ ಇದೆ. ಈ ಸರ್ಕಾರಕ್ಕೆ ಯಾವ ನೈತಿಕತೆಯನ್ನು ಇಟ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇವತ್ತು ಇಡಿಯ ಮುಖಾಂತರ ಅವ್ರಿಗೇನೋ ತೊಂದರೆ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿ ಕೇಳಲಿಕ್ಕೆ ಬಯಸ್ತೀನಿ. ಪಾಪ ಮಂತ್ರಿಗಳು ಭಾಳ ಜನ ಹೇಳಿಕೆ ಕೊಡ್ತಿದ್ದು ಗಮನಿಸಿದ್ದೇನೆ. ಭಾಳ ಜನ ಮಂತ್ರಿಗಳು ಅವ್ರಿಗೂ ಹೇಳಲಿಕ್ಕೆ ಬಯಸಿ, 4 ಜನ ಮಂತ್ರಿಗಳು ಪಾಪ ತರಾತುರಿಯಲ್ಲಿ ಹೇಳಿಕೆ ಕೊಟ್ಟಿದ್ದು ನೋಡಿದೆ ಈ ಒಂದು ವಿಷಯಗಳ ಬಗ್ಗೆ. ಈಗಾಗಲೇ ಇವರು ಮಾಡಿರ್ತಕ್ಕಂಥ ಅಕ್ರಮಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿಯ ಸಬೂಬುಗಳ ಮುಖಾಂತರ ಏನು ಹೊರಟಿದ್ದಾರೆ, ಹೆದರಿಸಿ ನಾವೇನೋ ನಿಲ್ಲಿಸ್ಬಿಡ್ತೀವಿ ಇಡಿ ತನಿಖೆ ಅಂತೇಳಿ. ಇಡಿ ತನಿಖೆ ಯಾವಾಗ ಪ್ರಾರಂಭ ಮಾಡ್ತಾರೆ? ಇಡಿ ತನಿಖೆ ಮನಿ ಲಾಂಡ್ರಿಂಗ್ ಪ್ರೋಸೆಸ್ನಲ್ಲಿ ಮೇಲ್ನೋಟಕ್ಕೆ ಸಾಕ್ಷಿಗಳು ಕಂಡು ಬಂದಾಗ ಮನಿ ಲಾಂಡ್ರಿಂಗ್ನ ವಿಷಯಕ್ಕೆ ಸಂಬಂಧಪಟ್ಟಾಗೆ ತನಿಖೆ ನಡೆಸ್ತಕ್ಕಂಥ ಅಧಿಕಾರ ಇರೋದು SITಗಲ್ಲ. ಮನಿ ಲಾಂಡ್ರಿಂಗ್ ವಿಷಯದಲ್ಲಿ ತನಿಖೆ ನಡೆಸಲಿಕ್ಕೆ ಅವಕಾಶ ಇರೋದು ಒಂದೇ ಒಂದು ಸಂಸ್ಥೆ, ಇಡಿ. ಇಡಿಯಿಂದ ಇವತ್ತು ತನಿಖೆ ಆಗಬೇಕು ಮನಿ ಲಾಂಡ್ರಿಂಗ್ ಆಗಿರ್ತಕ್ಕಂಥ ವಿಷಯದಲ್ಲಿ. ಅದಕ್ಕೆ ಇವ್ರಿಗೆ ಯಾಕೆ ಗಾಬರಿ? ಮನಿ ಲ್ಯಾಂಡ್ರಿಂಗ್ನ ವಿಷಯದಲ್ಲಿ ಏನು ನಡೆದಿರ್ತಕ್ಕಂಥ ಜಗಜ್ಜಾಹಿರ. ಇಲ್ಲಿ ಬ್ಯಾಂಕ್ಗಳಿಂದ ಸುಳ್ಳು 4 ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡ್ಕೊಂಡು 94 ಕೋಟಿ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಇಲ್ಲ ಅಕ್ರಮ ಆಗಿರೋದು ನಿಜ ಅಂತ ಅವರೇ ಒಪ್ಕೋತಾ ಇದ್ದಾರೆ. ಈ ದುಡ್ಡು ಅಲ್ಲಲ್ಲಿ ಎಲ್ಲೆಲ್ಲಿ ಹೋಗಿದೆ, ಈ ಒಂದು ಮನಿ ಲ್ಯಾಂಡ್ರಿಂಗ್ ಬಗ್ಗೆ ತನಿಖೆ ಮಾಡ್ತಕ್ಕಂಥ ಅಧಿಕಾರ ಇರೋದು ಇಡಿಗೆ ಅಂತಕ್ಕಂಥ ಕನಿಷ್ಠ ತಿಳುವಳಿಕೆನೂ ಇಲ್ಲದೆ ಇದ್ದರೆ ಇವ್ರಿಗೆ ಏನಾಗಿದೆ ಅಂತ ಹೇಳಿ.